ಬಹಿರಂಗಪಡಿಸಿದಾವೆ.
ಬಿಜೆಪಿ ಆಫೀಸ್ನಿಂದ ಬಂದಿರೋದು ಆದೇಶ, ಬಿಜೆಪಿ ಆಫೀಸ್ನಿಂದ ಬಂದಿರೋದು ಅಂತ.
ಯಾವುದು ಭ್ರಷ್ಟಾಚಾರ ಮಾಡೋಕ್ ನಾವ ಹೇಳಿದ್ದು? ನಾವ್ ಹೇಳಿದ್ವಿ ಅಂದ್ರೆ ಭ್ರಷ್ಟಾಚಾರ ಮಾಡಿ ಅಂತ ಹೇಳಿ ವಾಲ್ಮೀಕಿ ನಿಗಮದಲ್ಲಿ ಪರಿಶಿಷ್ಟ ಜನಾಂಗದವರ ದುಡ್ಡನ್ನ ಬಾರಿಗೆ ಬಾರಿನ ಅಕೌಂಟಿಗೆ ಕಳಿಸಿ ಅಂತ ನಾವ್ ಹೇಳಿದ್ವಾ? ಎಲೆಕ್ಷನ್ಗೆ ಬಳಕೆ ಮಾಡಿ ಅಂತ ನಾವ್ ಹೇಳಿದ್ವಾ? ಅದ್ರೊಳಗಡೆ ಇಂಪೋರ್ಟೆಡ್ ಕಾರ್ಗಳನ್ನು ಖರೀದಿ ಮಾಡಿ ಅಂತ ನಾವ್ ಹೇಳಿದ್ವೇನ್ರಿ?
ಬಿಜೆಪಿ ಅವ್ರದ್ದು ಪ್ರಕರಣ ಪೆಂಡಿಂಗ್ ಇದ್ರು ಕೇವಲ Siddaramaiah ನವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ರಾಜ್ಯಪಾಲರು. ಹಂಗಾಗಿ ಅವ್ರು ನಿಮ್ ಕೈಗೊಂಬೆ
ಅವರು ರಾಜ್ಯದ ಮುಖ್ಯಮಂತ್ರಿ, ಅವರ ನೇತೃತ್ವದಲ್ಲೇ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆದಿರೋದು. ಅರ್ಕಾವತಿ ಹಗರಣ, ರೇಡಿಯೋ ಹೆಸರಿನಲ್ಲಿ ಎಂಟುನೂರ ಎಂಬತ್ತು ಕೋಟಿ ರೂಪಾಯಿ ಎಂಬ ಎಂಬತ್ತು ಎಕರೆ ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿದಂತ ಕುಖ್ಯಾತಿ ಯಾರ್ದು? ನಮ್ದಾ? Siddaramaiah ನವ್ರ ಸರ್ಕಾರದ್ದು. ಮೂಡಾದಲ್ಲಿ ನನಗೆ ಕೊಟ್ಟಿದ್ದಾರೆ, ನನ್ನ ಹೆಂಡತಿ ಕೊಟ್ಟಿಲ್ಲಪ್ಪ ಸೈಟು, Siddaramaiah ನವ್ರ ಪತ್ನಿಯವರಿಗೆ ಕೊಟ್ಟಿದ್ದು, ಅವ್ರ ಮನೆಯವರಿಗೆ ಕೊಟ್ಟಿರೋದು. ಅದಕ್ಕಾಗಿ ಅವ್ರು ರಾಜೀನಾಮೆ ಕೊಡಬೇಕಾಗಿರೋದು.
ನಿಮ್ಮ ಪ್ರಕಾರ ಹೊಸ ಸಿಎಂ ಬರ್ತಾರೆ ರಾಜ್ಯಕ್ಕೆ?
ಈಗಿನ ವಾತಾವರಣ ನೋಡಿದ್ರೆ, ಕಾಂಗ್ರೆಸ್ ಒಳಗಡೆ ಕಾಂಪಿಟೇಷನ್ ಶುರುವಾಗಿರೋದು ನೋಡಿದ್ರೆ ಮುಹೂರ್ತ ಫಿಕ್ಸ್, ಟೈಮ್ ಬಾಂಬ್ ಫಿಕ್ಸ್ ಆಗಿದೆ.
ಸಂಕ್ರಾಂತಿ ನಂತರ ಸಂಕ್ರಾಂತಿ ಆಗುತ್ತೆ.
ಯಾವಾಗ ಯಾವಾಗ ಫಿಕ್ಸ್ ಮಾಡಿದ್ರು?
ಸಂಕ್ರಾಂತಿ ಎಲ್ಲ ಬಹಳ ನಿಧಾನ ಆಯ್ತು, ಬಹಳ ದೂರ ಆಯ್ತು.
ಬಹಳ ದೂರ ಬಹಳ ದೂರ ಇದೆ.
ದೀಪಾವಳಿ ಒಳಗೆ ಡಮಾರ್,
ಅಲ್ಲ, ಈಗ ಹೊಸ
ಅಲ್ಲ, ಇದು
ದೀಪಾವಳಿ ಒಳಗೆ ಕಾಂಗ್ರೆಸ್ ಸರ್ಕಾರ, Siddaramaiah ನವ್ರ ಸರ್ಕಾರ ಡಮಾರ್.
ಅಲ್ಲ, ಹೊಸ ಸಿಎಂ, ಹೊಸ ಸರ್ಕಾರವು, ಹೊಸ ಸಿಎಂ, ಹೊಸ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚುನಾವಣೆಯು.
ಹೊಸ ಸಿಎಂ, ಹೊಸ ಸರ್ಕಾರ.
ಕೆಲವು ಸಂಗತಿಗಳನ್ನ ಕಾಲ ನಿರ್ಣಯ ಮಾಡುತ್ತೆ, ಎಲ್ಲವನ್ನೂ ನಾವೇ ಹೇಳಕ್ಕಾಗಲ್ಲ. ಕೆಲವು ಸಂಗತಿಗಳನ್ನ ಕಾಲ ನಿರ್ಣಯ ಮಾಡುತ್ತೆ.
ಮುಡಾಕ್ಕೆ ಸಿಕ್ಕಂತ ಅಬ್ಬರ ವಾಲ್ಮೀಕಿ
ವಾಲ್ಮೀಕಿಯಲ್ಲೂ ಹಗರಣ, ಮೂಡಾದಲ್ಲೂ ಹಗರಣ, ಅರ್ಕಾವತಿಯಲ್ಲೂ ಹಗರಣ, ಟೆಂಡರ್ನಲ್ಲೂ ಹಗರಣ. ಹಗರಣಗಳದ್ದೇ ಸುದ್ದಿ, ಹಗರಣಗಳದ್ದೇ ಸದ್ದು, ಅದು ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ.
ಸರ್, ಆದ್ರೆ ಮರೆಮಾಚಕ್ಕೆ ದರ್ಶನ ಫೋಟೋವನ್ನ ಸರ್ಕಾರವೇ ಬಿಡುತ್ತು ಅಂತ ಜೋಶಿ ಅವರ ಆರೋಪ, ಅದು
Siddaramaiah ನವ್ರು ಜೈಲ್ಗೆ ಹೋಗ್ತಾರ, ಮನೆಗೆ ಹೋಗ್ತಾರ?
ಈಗ ಜೈಲಿಗೆ ಹೋಗ್ತಾರೋ ಅನ್ನೋದನ್ನ ನ್ಯಾಯಾಲಯ ಹೇಳಬೇಕು, ನಾನು ಹೇಳಕ್ ಬರಲ್ಲ.
ನಿಜಾನ?
ಆದ್ರೆ ಒಂದು ನಾಣ್ಣುಡಿ ಹೇಳುತ್ತೆ, ಗಾದೆ ಮಾತು ಹೇಳುತ್ತೆ, ಉಪ್ಪು ತಿಂದವನು ನೀರು ಕುಡಿಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ತಪ್ಪು ಯಾರೇ ಮಾಡಿದ್ರು ತಪ್ಪೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಉಪ್ಪು ತಿಂದವ್ರು ನೀರು ಕುಡಿಬೇಕು.
ಮನೆಗಂತೂ ಹೋಗ್ತಾರೆ.
ನ್ಯಾಯಾಧೀಶರು ಹೇಳ್ಬೇಕಾದದ್ದನ್ನ ನಾನು ಹೇಳಬಾರ್ದು, ನಾನು ನಾ ನ್ಯಾಯಾಧೀಶರು ಹೇಳ್ಬೇಕಾಗಿದ್ದನ್ನ ನಾನು ಹೇಳಬಾರ್ದು.
ಜೈಲಿಗೆ ಜೈಲ್ಗೆ ಹೋಗೋದ್ ಬೇರೆ, ಮನೆಗೆ ಹೋಗೋದ್ ಬೇರೆ.
ನ್ಯಾಯಾಧೀಶರು ಅವ್ರ ಕೆಲಸ ಅವ್ರು ಮಾಡ್ಲಿ. ಈ ಸರ್ಕಾರ ಭ್ರಷ್ಟಾಚಾರ ನಡೆಸಿದೆ ಅಂತ ಹೇಳೋದು ನನ್ನ ಹಕ್ಕು, ಅದನ್ನ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ನಿಮ್ಮ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರು, ಎಷ್ಟು ಪರ್ಸೆಂಟ್ ಸರ್ಕಾರ?
ಹಂಡ್ರೆಡ್ ಪರ್ಸೆಂಟ್ ಲೂಟಿ, ಹಂಡ್ರೆಡ್ ಪರ್ಸೆಂಟ್ ಲೂಟಿ, ಕಳ್ಳ ಸುಳ್ಳು ಲೆಕ್ಕ, ಸುಳ್ಳು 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 ಲೆಕ್ಕ ಕಳ್ಳು ಬಿಲ್ಲು, ಸುಳ್ಳು ಲೆಕ್ಕ ಕಳ್ಳು ಬಿಲ್ಲು, ಎಲ್ಲದರಲ್ಲೂ ಸುಳ್ಳು ಲೆಕ್ಕ ಕಳ್ಳು ಬಿಲ್ಲು, ಹಂಡ್ರೆಡ್ ಪರ್ಸೆಂಟ್ ಲೂಟಿ.
ನೀವು ಕ್ಯಾಪ್ ನೀವು ವಿರೋಧ ಪಕ್ಷದವರು ಹೋರಾಟನೆ ಮಾಡಿಲ್ಲ. Okay sir.
ಹಗರಣಗಳು ಅನ್ನೋದು ಬೆದರಿಕೆ ತಂತ್ರನ?
ಏ ಅದೆಲ್ಲ ಈಗ ಅವ್ರ ಮೇಲೆ ಆರೋಪ ಬರ್ತಾ ಇದೆಯಲ್ಲ, ಅದನ್ನ ಮರೆ ಮಾಚೋದಕ್ಕೆ ಇನ್ನೊಬ್ರ ಕಡೆಗೆ ಪೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಅವ್ರ ಕೈಲೇ ಇದೆ, ತನಿಖೆ ಮಾಡ್ಲಿ. ಯಾರು ತಪ್ಪು ಮಾಡಿದ್ರು ತಪ್ಪೇ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ. ಅವ್ರ ತರ ಬಣ್ಣತನದಲ್ಲಿ ಮುಚ್ಚಾಕೊಳ್ಳೋ ಕೆಲಸ ಮಾಡಲ್ಲ, ಜಾತಿ ಗುರಿ ಗುರಾಣಿ ಬಳಸೋದಿಲ್ಲ. ತಪ್ಪು ಯಾರು ಮಾಡಿದ್ರು ತಪ್ಪೇ.